ವಚನದಂತೆ ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನು ಅನುಭವಿಸಿದ ಪಾಂಡುಸುತರು ರಾಜ್ಯವಾಳಲು ಅನರ್ಹರು ಎಂದು ನನ್ನ ಸ್ವಾಮಿಗೆ ಪಟ್ಟ ಕಟ್ಟಿದುದು ನನ್ನೊಡೆಯನ ತಪ್ಪೆ? ಪುನಃ ಬಂದುರೆ ದೇಹಿ ಎಂದು ರಾಜ್ಯಭಿಕ್ಷೆ ಬೇಡಿದುದು ವೀರರಿಗೆ ಉಚಿತವೇ? ನನ್ನ ಕರಪಿಡಿದು ಈ ಅರಮನೆಗೆ ಕರೆತಂದಾಗಿನಿಂದ ಮತ್ತನ್ಯ ಸ್ತ್ರೀಯರನ್ನು ಕಣ್ಣೆತ್ತಿ ನೋಡದ, ಪುರುಷ ಕುಲದ ಗೌರವ ಕೀರ್ತಿ ಪ್ರತಿಷ್ಠೆಗಳನ್ನು ಎತ್ತಿ ಸಾರಿದವನು ನನ್ನ ಪತಿ. ಇಂದು ಲೋಕದ ದೃಷ್ಟಿಯಲ್ಲಿ ವಿಚಾರಹೀನನ.
ಮಗಳೇ ಭಾನುಮತಿ, ಖಂಡುಗ ಹಾಲಿದ್ದರೂ ಅದಕ್ಕೆ ಒಂದೇ ಒಂದು ತೊಟ್ಟು ಹುಳಿ ಬೆರೆತರೆ ಅದು ಹಾಲೆನಿಸುವುದಿಲ್ಲ ಅಲ್ಲವೇ?
ಹಾಲಾಹಲದಂತಹ ಹಲವು ಸಮಸ್ಯೆಗಳೆದುರಿಗೆ ನಿಂತಿರುವ ಓರ್ವ ಚಕ್ರವರ್ತಿಯಿಂದ ಅವನಿಗೆ ಅರಿವಿಲ್ಲದಂತೆ ಅಪರಾಧ ಜರುಗಬಹುದು. ಅದನ್ನೇ ಅಕ್ಷಮ್ಯವೆಂದು ಪರಿಗಣಿಸುವುದಾದರೆ ಕುಂತಿ ಪುತ್ರರು ಆಚರಿಸಿದ ಕ್ಷುಲ್ಲಕ ನಡೆಗಳಿಗೆ ಏನೆಂದು ಹೇಳಬೇಕು? ಆದರೆ ಅದು ಅನುಗಣನೆಗೆ ಬರುವಂತಹುದಲ್ಲ.
ಹಾಲಾಹಲ ಕುಡಿದರು ನಿನ್ನ ಮಾಂಗಲ್ಯ ಭಾಗ್ಯದ ರಕ್ಷಾ ಕವಚ ಅವನಿಗೆ ಸದಾ ಬೆಂಗಾವಲಾಗಿರಲಿ.
ಅದಕ್ಕೆಂದೇ ಸಪ್ತಪದಿ ತುಳಿದು ಸಪ್ತ ಋಷಿಗಳ ಸಮ್ಮುಖದಲ್ಲಿ, ಸರ್ವ ರಾಜರುಗಳ ಸಮಕ್ಷಮದಲ್ಲಿ ನಿಮ್ಮಗಳ ಆಶೀರ್ವಾದ ಪಡೆದು ಕರಪಿಡಿದು ನಾ ಬಂದ ಸಹಧರ್ಮಿಣಿ ಸತಿಯಾಗಿ.
ಕರಪಿಡಿದು ಸತಿಯಾಗಿ ಬಂದ ನೀನು.